ಆಕಾಶವಾಣಿ.
ಬಿಪಿಯನ್ನು ಬದಿಗಿರಿಸಿ.
ಅಡುಗೆ, ಆರೋಗ್ಯ, ಮನೆಮದ್ದು, ಪಾಕ ಪ್ರವೀಣರಿಂದ ವಿಶೇಷ ಮಾಹಿತಿ.
ಉದರವ ಮರೆತು ಮೆಣಸು ಬಜ್ಜಿ.
ಈಗ ಮನೆಮದ್ದಿನ ಬಗ್ಗೆ ಮಾಹಿತಿ ನೀಡುತ್ತಾರೆ ಮಧುರಾ ಹೆಚ್ ಮಲೋದೆ ಹಾಗೂ ಅಡುಗೆ ಬಗ್ಗೆ ಮಾಹಿತಿ ನೀಡುತ್ತಾರೆ ಪ್ರೇಮಲತಾ ಬಿಎಂ.
ಸಕ್ಕರೆಯ ಸರಿಸಿ ಸವಿಯುವ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಪ್ರೀತಿಯ ಕೇಳುಗರಿಗೂ ನಿಮ್ಮ ಬಾನುಲಿ ಗೆಳತಿ ಮಧುರ ಮುಕುಂದರಾವ್ ಮಾಡುವ ನಮಸ್ಕಾರ. ಆರೋಗ್ಯಕರ ಮತ್ತು ಬಲವಾದ ದೇಹಕ್ಕೆ ಕ್ಯಾಲ್ಸಿಯಂ ಅತ್ಯಗತ್ಯ. ಕ್ಯಾಲ್ಸಿಯಂ ಕೊರತೆಯು ಮೂಳೆಗಳ ಸವಿತ, ಹಲ್ಲುಗಳ ದೌರ್ಬಲ್ಯ ಮತ್ತು ಕೀಲು ನೋವುಗಳಿಗೆ ಕಾರಣವಾಗುತ್ತದೆ. ಈ ಪ್ರಮುಖ ಪೋಷಕಾಂಶದ ಕೊರತೆಯನ್ನ ನೈಸರ್ಗಿಕವಾಗಿ ನೀಗಿಸಿ ಮೂಳೆಗಳ ಸಾಂದ್ರತೆಯನ್ನ ಹೆಚ್ಚಿಸುವುದಾದರೂ ಹೇಗೆ ನೋಡೋಣ ಬನ್ನಿ. ಕ್ಯಾಲ್ಸಿಯಂನ ಅತ್ಯುತ್ತಮ ಸಸ್ಯಾಹಾರಿ ಮೂಲಗಳಲ್ಲಿ ಒಂದಾಗಿರುವ ಮನೆಮದ್ದು ಎಳ್ಳು. ಹೌದು, ಎಳ್ಳು ಕ್ಯಾಲ್ಸಿಯಂ ಜೊತೆಗೆ ಮ್ಯಾಗ್ನೀಷಿಯಂ ಮತ್ತು ರಂಜಕದಂತಹ ಖನಿಜಗಳನ್ನು ಹೊಂದಿದೆ. ಇಲ್ಲಿ ನಮಗೆ ಬೇಕಾಗಿರೋದು 1 ಅಥವಾ 2 ಚಮಚ ಎಳ್ಳು. ಎಳ್ಳನ್ನ ಸೇವಿಸೋದು ಹೇಗೆ? ಪ್ರತಿದಿನ ಬೆಳಿಗ್ಗೆ 1 ಚಮಚ ಹುರಿದ ಎಳ್ಳು ಕಾಳುಗಳನ್ನು ತೆಗೆದುಕೊಂಡು ಚೆನ್ನಾಗಿ ಜಗಿದು ತಿನ್ನಿರಿ. ಜಗಿಯುವಾಗ ಅದರಲ್ಲಿರುವ ಕ್ಯಾಲ್ಸಿಯಂ ಅಂಶವು ದೇಹಕ್ಕೆ ಸಂಪೂರ್ಣವಾಗಿ ಹೀರಿಕೊಳ್ಳುತ್ತದೆ. ನೀವು ಎಳ್ಳನ್ನು ಲಾಡು, ಚಟ್ನಿ ಪುಡಿ ಅಥವಾ ಸಲಾಡ್ಗಳ ಮೇಲೆ ಹರಡಿ ಕೂಡ ಸೇವಿಸಬಹುದು. ಉತ್ತಮ ಫಲಿತಾಂಶಕ್ಕಾಗಿ ಬೆಳಗಿನ ಉಪಹಾರದೊಂದಿಗೆ ಎಳ್ಳು ಸೇವನೆಯನ್ನ ರೂಢಿಸಿಕೊಳ್ಳಿ. ಎಳ್ಳಿನಲ್ಲಿ ಹಾಲಿಗೆ ಸಮಾನವಾದ ಕ್ಯಾಲ್ಸಿಯಂ ಅಂಶವಿದೆ. ಕೇವಲ 1 ಚಮಚ ಎಳ್ಳು ಗಣನೀಯ ಪ್ರಮಾಣದ ಕ್ಯಾಲ್ಸಿಯಂ ಅನ್ನು ಒದಗಿಸುತ್ತದೆ. ಎಳ್ಳಿನಲ್ಲಿರುವ ಇತರ ಖನಿಜಗಳಾದ ರಂಜಕ ಮತ್ತು ಮ್ಯಾಗ್ನೀಷಿಯಂ ಕ್ಯಾಲ್ಸಿಯಂನೊಂದಿಗೆ ಸೇರಿ ಮೂಳೆಗಳ ಸಾಂದ್ರತೆಯನ್ನ ಹೆಚ್ಚಿಸಲು ಮತ್ತು ಹಲ್ಲುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತೆ. ಇದರಲ್ಲಿರುವ ಆರೋಗ್ಯಕರ ಕೊಬ್ಬುಗಳು ಒಟ್ಟಾರೆ ಕೀಲುಗಳ ಆರೋಗ್ಯಕ್ಕೂ ಸಹಾಯಕಾರಿ. ಮೂಳೆಗಳ ಆರೋಗ್ಯಕ್ಕೆ ಕೇವಲ ಕ್ಯಾಲ್ಸಿಯಂ ಸಾಕಾಗೋದಿಲ್ಲ, ವಿಟಮಿನ್ ಡಿ ಕೂಡ ಬೇಕು. ಹಾಗಾಗಿ ಪ್ರತಿದಿನ ಕನಿಷ್ಠ 15ರಿಂದ 20 ನಿಮಿಷಗಳ ಕಾಲ ಬೆಳಗಿನ ಸೂರ್ಯನ ಬೆಳಕಿಗೆ ಮೈಯೊಡ್ಡಿ. ದೈನಂದಿನ ಚಟುವಟಿಕೆಗಳು ಮತ್ತು ತೂಕ ಹೊರಲು ಸಹಾಯ ಮಾಡುವ ವ್ಯಾಯಾಮಗಳನ್ನು ಮಾಡೋದ್ರಿಂದ ಮೂಳೆಗಳು ಬಲಗೊಳ್ಳುತ್ತವೆ. ನಾವು ಮತ್ತೆ ಭೇಟಿಯಾಗೋವರೆಗೂ ನೀವು ಕೇಳ್ತಾ ಇರಿ ನಿಮ್ಮ ನೆಚ್ಚಿನ ಬಾನುಲಿ ಆಕಾಶವಾಣಿ ಭದ್ರಾವತಿ. ಶುಭವಾಗಲಿ, ನಮಸ್ಕಾರ.
ಆತ್ಮೀಯ ಕೇಳುಗರಿಗೆಲ್ಲ ಪ್ರೇಮಲತಾ ಬಿಎಂ ಮಾಡುವ ನಮಸ್ಕಾರಗಳು. ಸಂಕ್ರಾಂತಿ ಎಂಬ ಹೆಸರನ್ನ ಕೇಳಿದ ಕೂಡಲೇ ಎಲ್ಲರಿಗೂ, ಅಂದರೆ ಮಕ್ಕಳಿಂದ ಹಿಡಿದು ಮುದುಕರಿಗೂ ಸಂತೋಷವನ್ನ ನೀಡುವ ಹಬ್ಬ ಆಗಿದೆ. ಸುಗ್ಗಿಯ ಹಬ್ಬವೆಂದು ಆಚರಿಸಲಾಗುತ್ತೆ. ರೈತ ತಾನು ಬೆಳೆದ ಬೆಳೆಯನ್ನ ಸುಗ್ಗಿ ಮಾಡಿ ಒಂದು ಕಡೆ ಒಟ್ಟುಗೂಡಿಸಿ ರಾಶಿಯನ್ನ ಮಾಡಿ ದೈವೀ ಭಾವನೆಯಿಂದ ಅಲಂಕರಿಸಿ ಪೂಜೆಯನ್ನ ಮಾಡ್ತಾನೆ. ಈ ಹಬ್ಬವು ಮಧ್ಯ ಚಳಿಗಾಲದಲ್ಲಿ ಬರುತ್ತೆ. ಈ ಸಮಯದಲ್ಲಿ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಬರುವ ಪರ್ವದಿನ, ಅಂದ್ರೆ ಶ್ರೇಷ್ಠ ದಿನ ಅಂತ ನಂಬಲಾಗಿದೆ. ಈ ಹಬ್ಬವನ್ನ ಸೂರ್ಯದೇವನಿಗೆ ಸಮರ್ಪಿಸಲಾಗಿದೆ. ಕಾರಣ, ಸೂರ್ಯನಿಲ್ಲದೆ ಏನೂ ಇಲ್ಲ ಎಂಬ ಅರಿವನ್ನು ನಮ್ಮ ಹಿರಿಯರು ಅರಿತುಕೊಂಡಿದ್ರು. ಹಾಗಾಗಿ ಸೂರ್ಯದೇವನಿಗೆ ಹಾಲು, ತುಪ್ಪ, ಸಂಕ್ರಾಂತಿ ಎಳ್ಳು, ಕಬ್ಬು ಹಾಗೆ ಬೆಳೆದಿರುವ ಧಾನ್ಯಗಳೆಲ್ಲವನ್ನ ಸಮರ್ಪಿಸಿ ಸಂತೋಷದಿಂದ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹಾಗೆ ಮತ್ತೊಂದು ವಿಶೇಷತೆಯನ್ನ ನಾವು ಗಮನಿಸಬಹುದು. ಈ ಕಾಲದಲ್ಲಿ ಚರ್ಮವು ಹೊಳಪನ್ನ, ಎಣ್ಣೆಯ ಅಂಶವನ್ನ ಕಳೆದುಕೊಳ್ಳುತ್ತದೆ. ಇದನ್ನರಿತ ನಮ್ಮ ಹಿರಿಯರು ಈ ಸಮಯದಲ್ಲಿ ನೈಸರ್ಗಿಕವಾಗಿ ಸಿಗುವ ಎಳ್ಳು, ಕೊಬ್ಬರಿ, ಬೆಲ್ಲವನ್ನ ಮಿಶ್ರಣ ಮಾಡಿ ಒಬ್ಬರಿಗೊಬ್ಬರು ಹಂಚಿಕೊಳ್ಳುತ್ತಾರೆ. ಇದರಿಂದ ದೇಹಕ್ಕೆ ಎಣ್ಣೆಯ ಅಂಶ ಹಾಗೂ ಉಷ್ಣತೆ ದೊರೆಯುತ್ತೆ. ಭಾರತದಾದ್ಯಂತ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಲ್ಲಿ ವಿಶೇಷವಾಗಿ ಈ ಹಬ್ಬವನ್ನ ಆಚರಣೆಯನ್ನ ಮಾಡಿ ಸಂಭ್ರಮ ಪಡ್ತಾರೆ. ಹಾಗಾದ್ರೆ ನಾಳೆ ಸಂಕ್ರಾಂತಿ ಹಬ್ಬ ಬಂದ್ಬಿಡ್ತು. ಹಾಗಾದ್ರೆ ಸಂಕ್ರಾಂತಿ ಹಬ್ಬದಲ್ಲಿ ಸಂಕ್ರಾಂತಿ ಎಳ್ಳು ಮಾಡಿಲ್ಲ ಅಂದ್ರೆ ಹೇಗೆ ಹೇಳ್ರಿ? ಹಾಗಾದ್ರೆ ಹದವಾಗಿ ಸಂಕ್ರಾಂತಿ ಎಳ್ಳನ್ನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಬೇಕಾಗುವ ಪದಾರ್ಥಗಳು: ಕಡಲೆ ಬೀಜ ಅರ್ಧ ಕೆಜಿ, ಒಣ ಕೊಬ್ಬರಿ ಅರ್ಧ ಕೆಜಿ, ಕಡಲೆ ಕಾಲು ಕೆಜಿ, ಅಚ್ಚು ಬೆಲ್ಲ 2 ಅಥವಾ 3, ಹಾಗೆ ಮುಖ್ಯವಾಗಿ ಬಿಳಿ ಎಳ್ಳು 100 ಗ್ರಾಂ. ಇದನ್ನ ಮಾಡುವ ವಿಧಾನ: ಗ್ಯಾಸ್ ಮೇಲೆ ದಪ್ಪ ತಳವಿರುವ ಬಾಣಲೆ ಇಟ್ಟು ಕಡಲೆ ಬೀಜವನ್ನು ಹಾಕಿ ಸಣ್ಣ ಉರಿಯಲ್ಲಿ ಉರಿಯಬೇಕು. ನಿರಂತರವಾಗಿ ಕೈಯಾಡಿಸ್ತಾ ಇರಬೇಕು. ಘಮ ಬರುವವರೆಗೆ, ಬಣ್ಣ ಸ್ವಲ್ಪ ಬದಲಾಗುವವರೆಗೆ ಉರಿತಾ ಇರಬೇಕು. ತಳವನ್ನ ಒತ್ತಿಸಬಾರ್ದು, ಸಿಪ್ಪೆ ಮಾತ್ರ ಬಿಟ್ಟುಕೊಳ್ಳಬೇಕು. ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದು ಇದನ್ನ ಇಟ್ಟುಕೊಂಡು ಕೊಬ್ಬರಿಯ ಮೇಲ್ಭಾಗದಲ್ಲಿ ಕಪ್ಪು ಬಣ್ಣದ ಭಾಗವನ್ನ ತೆಳುವಾಗಿ ತೆಗೆದು ಬಿಳಿಯ ಭಾಗವನ್ನು ಸಣ್ಣಗೆ ಮಣೆ ಅಥವಾ ಚಾಕುವಿನಿಂದ ಹೆಚ್ಚಿಕೊಂಡು 1 ಅಥವಾ 2 ದಿವಸ ಒಣಗಿಸಬೇಕು. ಬೆಲ್ಲವನ್ನು ಸಣ್ಣದಾಗಿ ಹೆಚ್ಚಿ ಒಂದು ದಿನ ಬಿಸಿಲಿನಲ್ಲಿ ಒಣಗಿಸಬೇಕು. ಸಣ್ಣ ಉರಿಯಲ್ಲಿ ಹುರಿದ ಎಳ್ಳನ್ನು ಎಲ್ಲದರೊಂದಿಗೆ ಸೇರಿಸಿ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ಅಕ್ಕಪಕ್ಕದವರಿಗೆ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಬಣ್ಣ ಬಣ್ಣದ ಉಡುಗೆಗಳನ್ನು ತೊಟ್ಟು ಎಳ್ಳನ್ನ ಬೀರಿ ಖುಷಿಯನ್ನ ಆನಂದಿಸಿ ಸಂಭ್ರಮಿಸಿ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂತಹ ಒಂದು ವಿಚಾರವೇನೆಂದರೆ ನೈಸರ್ಗಿಕವಲ್ಲದ ಪದಾರ್ಥಗಳ ಬಳಕೆ ಆರೋಗ್ಯಕ್ಕೆ ಮಾರಕ. ಇದರ ಬಗ್ಗೆ ಎಚ್ಚರವಿರಲಿ. ಹಾಗೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಮತ್ತೊಂದು ಸಿಹಿ ತಿನಿಸನ್ನ ಮಾಡಬಹುದು. ಅದುವೇ ಎಳ್ಳು ಮತ್ತು ಶೇಂಗಾ ಬರ್ಫಿ. ಬೇಕಾಗಿರುವ ಪದಾರ್ಥಗಳು ಕೇವಲ 4. ಯಾವುದು ಅಂತಂದ್ರೆ ಕಡಲೆ ಬೀಜ 1 ಕಪ್ಪು, ಬಿಳಿ ಎಳ್ಳು 1 ಕಪ್ಪು, ತುಪ್ಪ 1 ಸ್ಪೂನ್, ಏಲಕ್ಕಿ 2. ಮಾಡುವ ವಿಧಾನ: ಮೊದಲಿಗೆ ದಪ್ಪ ತಳದ ಬಾಣಲೆಯನ್ನ ಗ್ಯಾಸ್ ಮೇಲಿಟ್ಟು ಸಿಪ್ಪೆ ಬಿಡಿಸಿದ ಕಡಲೆ ಬೀಜವನ್ನ ಸಣ್ಣ ಉರಿಯಲ್ಲಿ ಹುರಿದು ದಪ್ಪವಾಗಿ ಪುಡಿಯನ್ನ ಮಾಡಿಕೊಳ್ಳಬೇಕು. ಹಾಗೆ ಎಳ್ಳನ್ನ ಸ್ವಲ್ಪ ಸಮಯ ಮಾತ್ರ ಹುರಿದುಕೊಳ್ಳಬೇಕು. ನಂತರ ಇದನ್ನು ತೆಗೆದು ಬಾಣಲೆಯಲ್ಲಿ 1 ಕಪ್ಪು ಬೆಲ್ಲಕ್ಕೆ 1/4 ಕಪ್ಪು ನೀರನ್ನ ಹಾಕಿ ಒಂದೆಳೆ ಪಾಕವನ್ನ ಮಾಡಿಕೊಂಡು ಪುಡಿ ಮಾಡಿದ ಕಡಲೆ ಬೀಜ ಹಾಗೂ ಎಳ್ಳನ್ನ ಹಾಗೆ ಏಲಕ್ಕಿಯನ್ನ ಹಾಕಿ ಕೈಯಾಡಿಸಿ ಸರಿಯಾದ ಹದ ಬಂದ ತಕ್ಷಣ ಇದನ್ನ ತುಪ್ಪ ಸವರಿದ ತಟ್ಟೆ ಅಥವಾ ಬಾಳೆ ಎಲೆಯ ಮೇಲೆ ಹಾಕಿ ತಟ್ಟೆಯ ಸಹಾಯದಿಂದ ಹರಡಿ ನಂತರ ನಿಮಗೆ ಬೇಕಾದ ಆಕೃತಿಯಲ್ಲಿ ಕತ್ತರಿಸಿ. ತಯಾರಾದ ಬರ್ಫಿಯನ್ನು ಮನೆಯವರೆಲ್ಲರಿಗೂ ಈ ಸಂಕ್ರಾಂತಿಯ ಹಬ್ಬದಂದು ಸಂತೋಷದಿಂದ ಸವಿಯಲು ಕೊಡಿ. ಧನ್ಯವಾದಗಳು.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ.
ಇದುವರೆಗೂ ಅಡುಗೆ ಆರೋಗ್ಯ ಮನೆಮದ್ದು ಪಾಕ ಪ್ರವೀಣರಿಂದ ವಿಶೇಷ ಮಾಹಿತಿ ಕೇಳಿದಿರಿ.
ಸರಿಸಿ ಸವಿಯುವ.
ಮನೆಮದ್ದಿನ ಬಗ್ಗೆ ಮಾಹಿತಿ ನೀಡಿದವರು ಮಧುರಾ ಹೆಚ್ ಮಲೋದೆ ಹಾಗೂ ಅಡುಗೆ ಬಗ್ಗೆ ಮಾಹಿತಿ ನೀಡಿದವರು ಪ್ರೇಮಲತಾ ಬಿಎಂ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ವತ್ಸಲ, ಲಿಡಿಯಾ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.